ಮನೋಜಂ ಮಾರುತಾತುಲವೇಗಂ ಜಿತೇಂದ್ರಂ ಬುದ್ಧಿಮಾತಂ ವರಿಷ್ಠಂ ವಾತಾಜಂ ವಾನರಯುದ್ಧಮುಖ್ಯಂ ಶ್ರೀರಾಮದೂತಂ ಶಿರಸ ನಮಾಮಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ವೃತಾಚ ಭುಜಾತಂ ಕಲ್ಪವೃಕ್ಷಾಯ ನಮಾತಂ ಕಾಮಧೇನುವೇ. ಓಂ ಗುರುಹೇ ಗುರುಭ್ಯೋ ನಮಃ. ನಮ್ಮ ಪ್ರೀತಿಯ ಹಂ ಅಂಜಲಿ ಅಂಜು ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಹಾಗೆ ಕರ್ನಾಟಕ ಜನತೆಗೆ ಅಣ್ಣ, ತಮ್ಮ, ಅಕ್ಕ, ತಂಗಿ, ಬಂಧು ಬಳಗ, ನಿಮ್ಮ ಪ್ರೀತಿಯ ವಿಶೇಷ ಚೇತನರಾದ ಯೋಗ ನರಸಿಂಹಸ್ವಾಮಿ ಜ್ಯೋತಿಷ್ಯರು ಮಾಡುವ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ, ಇವತ್ತಿನ ವಿಚಾರ ಯಾವುದಪ್ಪ ಅಂದರೆ, ರೋಹಿಣಿ ನಕ್ಷತ್ರದಲ್ಲಿ ನೀವು ಜನನವಾದ ಜನನವಾದರೂ ಅವರ ಗುಣ ಲಕ್ಷಣಗಳು ಹಾಗೆ ಅವರ ಕಂಟಕಗಳು ಹೇಗಿರುತ್ತದೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಎಲ್ಲರೂ ಹೊಸ್ತ ಹೊಸದಾಗಿ ನೋಡುತ್ತಿದ್ದವರು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಮ ನೋಡಿ, ಪಕ್ ಪಕ್ಕದಲ್ಲಿರೋಂತಹ ಬೆಲ್ ಐಕನನ್ನು ಸಬ್ಸ್ ಸ ಆಲ್ ಅಂತ ಕ್ಲಿಕ್ ಮಾಡಿ. ಹಾಗೆ ನಿಮ್ಮ ವಾಟ್ಸಪ್ ಪೇಕ್ ಪೇಸ್ ನಕ್ಷ ಪೇ ಫೇಸ್ಬುಕ್ ಪೇಜಿನಲ್ಲಿ, ಇನ್ಸ್ಟಾಗ್ರಾಮದಲ್ಲಿ, ಎಲ್ಲ ಬ ಇದರಲ್ಲಿ ಶ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ಇಸ್ನ ಬನ್ನಿ ತಿಳಿದುಕೊಳ್ಳೋಣ. ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ತಿಳ್ಕೊ ತಿಳಿದುಕೊಳ್ಳುತ್ತೇನೆ. ರೋಹಿಣಿ ನಕ್ಷತ್ರದಲ್ಲಿ ಜನಿಸಿದವರು ಸತ್ಯವಾದಿ, ಶುಚಿತ್ವವಾದವಾದರು, ವೃದ್ಧ ಭಾಷೆ ಭಾಷೆ ಭಾಷೆಯು ಸ್ಥಿರ ಬುದ್ಧಿ ಉಳ್ಳವರು, ಸೌಂದರ್ಯವುಳ್ಳವರು, ಕಾರ್ಯದಲ್ಲಿ ನಿಪುಣವರು, ರತಿಕೇಳಿ ವಿನ ವಿನೋದವುಳ್ಳವರು, ಧನವಂತವರು, ನೇತ್ರವುಳ್ಳವರು, ಸುನ್ ಸುಂದರ ಮಾವ ಸೋದರ ಮಾವನಿಗೆ ಅರೆ ಅನಿಷ್ಟ ತಂದುಕೊಡುತ್ತದೆ. ಧನ ಧಾನ್ಯ ಸಮೃದ್ಧಿ ಉಳ್ಳವರು, ಸ್ತ್ರೀ ಲೋ ಲೋ ಲೋಲನ ಬಯಸುವವರು. ಕೃಷಿ ಮೂಲಕ ಧನಲಾಭ ಮಾಡುವರು. ವಚನಲ ಧೈರ್ಯಶಾಲಿ, ಮಾರದ ಶಿಲ ಶಿಲನು ವಿಲಾಸಾಯ ಹಲವು ರೀತಿ ಭೋಗಗಳನ್ನು ಅನುಭವಿಸುವರು. ಚತುರ್ಥರನ್ನು, ತೇಜವಂತರನ್ನು, ಧಾರ್ಮಿಷ್ಠ, ಪ ಸದ್ಗುಣಿತ, ಕೃತಜ್ಞಾನ ಬುದ್ಧಿವಂತರು, ಯುದ್ಧಾರ್ಥವಾದಿ, ದೀರ್ಘ ಋಷಿಯು, ಬಹುಜನ ಪ್ರಿಯ ಆಗಿರುತ್ತಾರೆ. ಇವರದು ಸ್ವಗು ಗುಣ ಹೀಗೆ ಇರುತ್ತದೆ. ಇವರದು ಕಂಟಕಗಳು ಹತ್ತನೇ ತಿಂಗ್ ಹತ್ತನೇ ತಿಂಗಳಿನಲ್ಲಿ ಅಪವೃತ್ತಿಯು ಕಂಟಕ ಇರುತ್ತದೆ. ಹತ್ತನೇ ದಿವಸದಲ್ಲಿ ಭಯ ಇರುತ್ತದೆ. ಸ ಸಮ ವರ್ಷದಲ್ಲಿ ನೇತ್ರ ಬಾ ಬಾಧೆ ಇರುತ್ತದೆ. ಮೂರನೇ ವರ್ಷದಲ್ಲಿ ಕಂಟಕವೂ ಇರುತ್ತದೆ. ಹದಿನೇಳನೇ ವರ್ಷದಲ್ಲಿ ನೇತ್ರಪೀಡೆ ಇರುತ್ತದೆ. ಇಪ್ಪತ್ತ ಏಳನೇ ವರ್ಷದಲ್ಲಿ ಅಪಮೃತ್ಯುವು ಭಯ ಇರುತ್ತದೆ. ಮೂವತ್ತೆರಡನೇ ವರ್ಷದಲ್ಲಿ ಚೋರದಿಂದ ಕಂಟಕವು ಬರುತ್ತದೆ. ನಲವತ್ತ ಎರಡನೇ ವರ್ಷದಲ್ಲಿ ಜನರಿಂದ ಉಪ ಉಪದ್ರವ ಭಯ ಇರುತ್ತದೆ. ಐವತ್ತ್ಮೂರನೇ ವರ್ಷದಲ್ಲಿ ಅಪಮೃತ್ಯು ಭಯ ಇರುತ್ತದೆ. ಇತ್ಯಾದಿ ಗಂಡಾಂತರ ಕಾಲಗಳನ್ನು ಕಳೆದುಕೊಂಡು ಬಂದರೆ ಇವರಿಗೆ ಎಪ್ಪತ್ತು ವರ್ಷ ಪರಮ ಆಯಸ್ಸು ಇರುತ್ತದೆ. ಮತ್ತು ಅಲ್ಲಿವರೆಗೂ ಅಲ್ಲಿವರೆಗೂ ಇವರು ಜಾಗೃತವಾಗಿ ಇರಬೇಕಾಗಿ ತಮ್ಮ ಕರ್ತವ್ಯ ಆಗಿರುತ್ತದೆ. ಮತ್ತೊಂದು ಸರಿ ತಮಗೆ ತಮ್ಮ ಕರ್ನಾಟಕ ಜನತೆ ಮುಂದೆ ನಿಮ್ಮ ವಿಶೇಷ ಚೇತನರಾದ ಯೋಗ ನರಸಿಂಹಸ್ವಾಮಿ ಜ್ಯೋತಿಷ್ಯರು ಮತ್ತೊಮ್ಮ ಮತ್ತೊಂದು ಸಾರಿ ನಿಮ್ಮ ಮುಂದೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ವಿಡಿಯೋಗಳು ಎಂತೆಂಥ ವಿಡಿಯೋಗಳು ಶೇರ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ, ನಮ್ಮ ವಿಡಿಯೋನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಕೊಡಿ, ಸ ಲೈಕ್ ಮಾಡಿ, ಶೇರ್ ಮಾಡಿ. ಸ ನಿಮ್ಮ ಆಶೀರ್ವಾದ ನಮ್ಮ ಚಾನಲ್ ಮೇಲೆ ಸದಾಕಾಲ ಇರಲಿ. ಮಯ ವಿಶೇಷ ಚೇತನರಿಗೆ ಅನುಕಂಪ ತೋರಿಸಬೇಡಿ, ಬದುಕುವುದಕ್ಕೆ ಅವಕಾಶ ಮಾಡಿಕೊಡಿ. ಹೊಸದಾಗಿ ನೋಡ್ತಿದ್ದವರು ಮತ್ತೊಂದು ಸರಿ ಹೇಳ್ತೀನಿ, ಹೊಸದಾಗಿ ನೋಡ್ತಿದ್ದವರು ಸಬ್ಸ್ಕ್ರೈಬ್ ಮಾಡಿ, ಒಂದು ದಯವಿಟ್ಟು ನೋಡಿ. ನಮ್ಮ ಫೇಸ್ಬುಕ್ಕು ಹಾಗೂ ಇನ್ಸ್ಟಾಗ್ರಾಮು ವಾ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರ ತೆಗೆದುಕೊಂಡು ತಮ್ಮ ಮುಂದೆ ಬರುತ್ತೇನೆ. ಸರ್ವ ಜನೋ ಸುಖಿನೋ ಭವಂತು, ಲೋಕ ಕಲ್ಯಾಣ ಪ್ರಾಪ್ತಿರಸ್ತು.